ಮತ್ತೆ ಮೋಡ ಮುಚ್ಕೊಳ್ಳುತ್ತೆ. ಆಗ ಎಲ್ಲರೂ ಅವ್ರವ್ರ ಮನೆಗಳಿಗೆ ಹೋಗ್ತಾರೆ. ಶೇರ್ ಖಾನ್ ಮಳೆಯಲ್ಲೇ ನಡ್ಕೋತಾ ಯೋಚ್ನೆ ಮಾಡ್ಕೋತಾ ಹೋಗ್ತಾ ಇರ್ತಾನೆ. ಆಗ ಸಡನ್ ಆಗಿ ಕಾಡೊಳಗಡೆ ಒಂದು ಟ್ರಕ್ ಬರುತ್ತೆ. ಆ ಟ್ರಕ್ಕಿಂದ ಒಂದು ಬೇಟೆಗಾರ ಇಳಿತಾನೆ.
ಆಹಾ, ಇವತ್ತಂತೂ ಗಮ್ಮತ್ತಾಯ್ತು. ಒಂದು ಟ್ರಕ್ ಲೂಟಿದ್ದೀನಿ. ಇದರಲ್ಲಿ ಒಳ್ಳೆ ಒಳ್ಳೆ ಐಟಮ್ ಇರುತ್ತೆ ಬಿಡು. ಇದನ್ನು ಸೆಲ್ ಮಾಡಿ ದುಡ್ಡು ಮಾಡ್ತೇನೆ ನಾನು. ಮೊದಲು ಬೇಟೆಯಾಡಿ ಹೊಟ್ಟೆಗೇನಾದ್ರೂ ನೋಡ್ತೀನಿ. ಇವನು ಬೇಟೆಯಾಡಕ್ ಬಂದಿದ್ದಾನೆ. ನಾನು ಇವನನ್ನ ನಮ್ಮ ಪ್ರಾಣಿಗಳಿಗೆ ಸಮಸ್ಯೆ ಆಗಕ್ ಬಿಡಲ್ಲ.
ಆಗ ಶೇರ್ ಖಾನ್ ಅವನನ್ನ ಅಟ್ಯಾಕ್ ಮಾಡ್ತಾನೆ.
ಆ!
ಮತ್ತೆ ಅವನ್ನ ಕೊಂದ್ಬಿಡ್ತಾನೆ. ಮತ್ತೆ ಹೊಟ್ಟೆ ತುಂಬಾ ಅವನ ಮಾಂಸವನ್ನು ತಿಂದು ಅಲ್ಲಿಂದ ಅವನು ಹೋಗ್ಬಿಡ್ತಾನೆ. ಆಗ ಮೋಂಟು ಕೋತಿ ಅಲ್ಲಿಗೆ ಬರ್ತಾನೆ.
ಅರೆರೆ, ಇದು ಟ್ರಕ್ ಅಲ್ವಾ? ಇದು ಇಲ್ಲೇನ್ ಮಾಡ್ತಾ ಇದೆ?
ಹಂಗಂತ ಯೋಚ್ನೆ ಮಾಡಿ ಅವನು ಟ್ರಕ್ ಒಳಗಡೆ ಜಂಪ್ ಮಾಡ್ತಾನೆ. ಅಲ್ಲಿ ಇರುವ ಎಲ್ಲಾ ಛತ್ರಿಗಳನ್ನು ನೋಡಿ ಅವನು ತುಂಬಾನೇ ಸಂತೋಷ ಪಡ್ತಾನೆ.